ನಮಸ್ಕಾರಪ್ಪ ಊರಾಗಿರೋ ಎಲ್ಲ ಮಂದಿಗೆ. ನಮ್ಮ ವಿಡಿಯೋ ಹೆಂಗೆ ಬರ್ಲಿತ್ತಾವ ಅಂತ ನಮಗೆ ಗೊತ್ತಾಗಲಾಗ್ಯದ. ನಿಮ್ಮ ಅನಿಸಿಕೆ ಅನ್ನೋದು ಏನದ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿರಿ. ಚಂದ ಅನ್ಸಿದ್ರ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಅಮ್ಮ ಅಮ್ಮ, ಅಯ್ಯ ನೀ ಬಂದಿ ಯಾಕ ಬರಬಾರ್ದೇನ? ಅಯ್ಯ ನಿಂದೆ ಮನೆ ಅದವ, ನಾ ಯಾಕೆ ಬೇಡಲ್ಲಿ ಬರ್ಲಿಕ್ಕಿ? ಅಲ್ಲ ಮೊನ್ನೆ ಗೌರಿ ಹಬ್ಬ ಮುಗಿಸ್ಕೊಂಡು ಹೋಗಿದ್ದಿ, ನೀ ಯಾಕೆ ಬಂದಿ ಮತ್ತ ಅಂತ ಹಿಂಗೆ ಕೇಳೋದಷ್ಟೇನ. ಅರ್ಜೆಂಟ್ ಏನೋ ಕೆಲಸ ಆಯ್ತಮ್ಮ, ಅದಕ್ಕೆ ಬಂದಿ ನೋಡು. ಆಯ್ತಾಯ್ತು, ಏನೇ ಇರಲಿ ಬಾ, ಒಳಗೆ ಬಾ, ಆಮೇಲೆ ಮಾತಾಡೋ ಮತ್ತ. ಆಹಾ ಅಕ್ಕ ನೀವು ಬಂದಿರಿ, ಬರ್ರಿ ಬರ್ರಿ ಅಕ್ಕ, ಕೂಡ್ ಬರ್ರಿ. ಹ್ಞೂ ಕೂಡ್ತೀನಿ, ಒಂದು ಸ್ವಲ್ಪ ಚಹಾ ತಗೊಂಬಾ. ಆಯ್ತು ಆಯ್ತು ಅಕ್ಕ, ತಗೊಂಬರ್ತೀನಿ ರೀ. ಅದಕ್ಕೆ ಯಾಕಂತ ಪರಿಮಾಣಿ ಕೆಡ್ಸ್ಕೊಂಡಿರಿ? ಸರೋಜ ಇನ್ನು ಈಗ ಬಂದಾಳಕ್ಕಿ, ಹೋಗಿ ಒಂದು ಕಪ್ ಚಹಾ ಅಂತ ತಗೊಂಡ್ ಬಾ ಹೋಗವ. ಹ್ಞೂ ರೀ ಅತ್ತಿ, ಆಯ್ತು ತಗೊಂಬರ್ತೀನಿ ರೀ ಅತ್ತಿ, ಕೂಡ್ರಿ. ಹ್ಞೂ ತಾ ಬ್ಯಾಗ್ ತಾ, ಒಳಗೆ ಒಯ್ದಿಡು, ಬಾಯಿ ಕೂಡ್ ಬಾ. ಕೂಡ್ತೀನಿ, ಸ್ವಲ್ಪ ಕೈ ಕಾಲು ತೊಳ್ಕೊಂಡು ಬರ್ತೀನಿ. ಯಾಕ ತಾಯಿ ಈಕಿ ಏನಾಯ್ತು, ಯಾಕೋ ಸಿಟ್ನಾಗ ಬಂದಾಳಲ್ಲ, ಮತ್ತೇನು ಜಗಳ ಮಾಡ್ಕೊಂಡು ಬಂದಳು ಏನೋ ಆಕಿ? ಹೇಳವ್ವ ಏನಾಯ್ತು, ಯಾಕೆ ಬಂದಿಯಲ್ಲ ಮತ್ತೆ? ಏನವ ನಾನು ಬಂದಿದ್ದು ಅಜ್ಜಿ ಆಗ್ಯದೇನು? ಎಷ್ಟು ಸಲ ಕೇಳಿಗತ್ತಿದ್ದದು ಯಾಕೆ ಬಂದಿದಿ ಯಾಕೆ ಬಂದಿದಿ ಅಂತ. ಬರಬಾರ್ದೇನಾ ನಿಮ್ಮ ಮನೆಗೆ? ಅಯ್ಯೋ ಹಂಗ್ಯಾಕೆ ಮಾತಾಡ್ತೆ, ಕೇಳಿಕತ್ತೀನಿ. ತಗೋರಿ ಅತ್ತಿ, ಚಾ ಮಾಡಿ ನೋಡ್ರಿ. ಏನು ಕಮ್ಮಿ ಮಾಡಿದೆವ ಚಾ, ಸ್ವಲ್ಪ ಸಿಹಿ ಆಗಿಲ್ಲ ಏನಿಲ್ಲ. ಏನು ಕೂಡ್ಸಿ ಮಾಡೋದಿಲ್ಲದೆ ಮತ್ತೆ ಅನ್ಸ್ಕೋಬೇಕೇನ? ಬೇಕಾದ್ರೆ ಹೋಗಿ ಮಾಡ್ಕೊಂಬರ್ರಿ. ಸರೋಜ ಸುಮ್ಮನಿರ ಸ್ವಲ್ಪ. ನೋಡ್ರಿ ಅತ್ತಿ, ಮತ್ತೆ ಹೆಂಗೆ ಮಾತಾಡಿತಾರ ಅವರು, ಹೆಂಗೆ ಬಂದದ ಹಂಗೆ ಮಾಡ್ಕೊಂಡು ಬಂದೀನಿ. ಆಯ್ತು ಆಯ್ತು ಏನ್ ಬಿಡು, ಎಷ್ಟ್ರ ಮಾರಿ ಕೆಡಿಸಿದದು ಹೋಗೊಳಗ. ಏನಿಲ್ಲಮ್ಮ, ಸ್ವಲ್ಪ ರೊಕ್ಕ ಬೇಕಾಗಿದ್ದು, ಮನ್ಯಾಗ ಭಾಳ ತ್ರಾಸ ನಡ್ದದ. ರೊಕ್ಕ ಬೇಕಾಗಿತ್ತು ನನ್ನ ಬಲ್ಲೆಲ್ಲ ವರವ ಈಗ. ಹೆಂಗಾರ ಮಾಡಮ್ಮ, ಒಂದಿಷ್ಟು ರೊಕ್ಕ ಕೊಡಿಸು ನನಗ, ಈಗ ಬಹಳ ಹೈರಾಣಾಗಿದ್ದೀನ. ಸರಿ ಅದವ, ಇಲ್ಲಂತ ಎಲ್ಲೆಲ್ಲಿಗತ್ತೀನಿ. ಮೊನ್ನೆ ಗೌರಿ ಹಬ್ಬಕ್ಕೆ ಬಂದಾಗ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸೀನಿ, ಈಗ ಮತ್ತೆ ಕೊಡು ಅಂದ್ರೆ ಎಲ್ಲಿಂದ ಕೊಡ್ಲಿನ? ನನ್ನ ಬಲರೇ ಏನು ಒಂದು ರೂಪಾಯಿ ಇಲ್ಲಪ್ಪ. ನಾ ಈಗ ಸುಶೀಲಾ ಮಾಮಿ ಬಲೆ ಇಸ್ಕೊಟ್ಟಿದ್ದೆ, ಅದು ಐವತ್ತು ಸಾವಿರ ರೂಪಾಯಿ ನಿನಗೆ ಮೊನ್ನೆ ಬಂದಾಗ. ಈಗ ಮತ್ತೆ ಅವ್ರಿಗೆ ಹೋಗಿ ಕೇಳಿದ್ರೆ ಏನು ಅನ್ಕೊಲಿಕ್ಕಿಲ್ಲ ಅವ್ರು ನನ್ನ ಬಗ್ಗೆದಾಗ. ನಿಮ್ಮ ವೈನಿ ಬಲಿ ಅವ ನೋಡೋಕೆ ಕೆಲಸ ಮಾಡಿದ್, ಬೇಕಾದ್ರಕ್ಕೆ ಕೇಳು ನೋಡು. ಏವ ಅವ್ರ ಬಳಿ ಹೆಂಗೆ ಕೇಳ್ಬೇಕಮ್ಮ ನಾ, ನೀನೇ ಕೇಳು. ಅದ್ರಾಗೇನದ ಕೇಳಿಸ್ಕೊ, ಮತ್ತು ಹೊಳ್ಳಿ ವಾಪಸ್ ಕೊಡು. ಹೊಳ್ಳಿ ವಾಪಸ್ ಕೊಡೋದಿತ್ತಂದ್ರ ನಾ ನಮ್ಮ ಊರಾಗೆ ಸಾಲ ಮಾಡ್ತಿದ್ದ, ಇಲ್ಲಿ ಯಾಕೆ ಬರ್ತಿದ್ದ? ಬಲರೇ ಒಂದು ರೂಪಾಯಿ ಇಲ್ಲವ, ಬೇಕಾದ್ರೆ ನಿಮ್ಮ ವೈನಿ ಕೇಳು ನೋಡಿ ಒಂದು ಮಾತು. ಆಯ್ತು ಬಿಡು, ಕೇಳಿ ನೋಡ್ತೀವಿ ಒಂದು ಮಾತು. ಸರೋಜಾ, ಏ ಸರೋಜಾ ಬಾ ಇಲ್ಲಿ. ಹಾಂ ಹೇಳ್ರಿ ಅತ್ತಿ, ಏನ್ರಿ? ಏನಿಲ್ಲವ, ಈಕಿ ಏನೋ ರೊಕ್ಕ ಕೇಳಲಿಕತ್ತಾಳ, ನಿನ್ನ ಬಲ್ ಒಂದಿಷ್ಟು ಅದಾವೇನಂತ ಕೇಳಲಿಕ್ಕದ. ನನ್ನ ಬಳಿ ಏನು ಬರ್ತಾವ್ರಿ ಅತ್ತಿ, ನನ್ನ ಬಳಿ ಏನು ರೊಕ್ಕ ಇಲ್ರಿ ಅತ್ತಿ. ಈಗ ಮೊನ್ನೆ ಗೌರಿ ಹಬ್ಬಕ್ಕೆ ನಾ ಎಲ್ಲ ಖರ್ಚು ಮಾಡ್ಕೊಂಡು ಬಿಟ್ಟೀನಿ ರೀ. ಹೋದ ತಿಂಗಳು ಸ್ಯಾಲ್ರಿ ಬಂದಿದ್ದು ಸ್ವಲ್ಪ ಉಳ್ದಿದ್ರಿ ಎಲ್ಲ ಕಟ್ಟಿ, ಅದೇನೋ ಅವ್ರಿಗೆ ಕೊಡಪ್ಲಿ ಇಲ್ಲಿ ಬಿಡ್ರಿ ಅತ್ತಿ. ನೋಡ್ರಲ್ಲ ಒಂದು ಸ್ವಲ್ಪ ಸೋರ್ಸಿ ಕೊಡ್ರಿ ಎಲ್ಲಿಂದರೆ. ನಾ ಎಲ್ಲಿಂದ ಸೋರ್ಸ್ಲೇವ, ನನ್ನ ಬಳಿ ಏನು ರೊಕ್ಕಿಲ್ಲ ಏನಿಲ್ಲ. ನೋಡವ ಆಕಿನ ಬಲ್ಲು ಇಲ್ಲ ಅಂತ. ನಿನ್ ಸೊಸೆಗೆ ನೀ ಅಂದ್ರೆ ಕಿಮ್ಮತ್ತಿಲ್ಲ, ಒಂದಿಷ್ಟು ರೊಕ್ಕ ಕೇಳಿದ್ದಿ ಕೊಟ್ರೆ ಆಕಿಗೇನು ಗಂಟು ಹೋಗ್ತಿದ್ದೇನು? ಏನಿಲ್ಲ ನನ್ನ ಸೊಸಿ ಹಂಗೆ ಚಂದ ಆಕಿ ಎಲ್ಲ.
ಆಕಿನ ಬಲ್ಲಿ ಈಗಿಲ್ಲ. ಆಕಿ ನನಗೆ ಗೊತ್ತದ ಗೌರಿ ಹಬ್ಬಕ್ಕಾಗಿ ಎಲ್ಲ ಖರ್ಚು ಮಾಡ್ಕೊಂಡಾಳ ಅಂತೇಳಿ. ಸೊಸಿನ ವಹಿಸ್ಕೊಂಡು ಮಾತಾಡೋದು ಕಡಿಮೆ ಮಾಡಮ್ಮ ನೀ ಮೊದಲು. ನಿನಗೆ ಮಗಳಕ್ಕಿಂತ ಸೊಸಿನೇ ಹೆಚ್ಚಾದಳೇನು? ಹುಚ್ಚು ಕೋಡಿ ಹೆಂಗೆ ಕಂತೆ, ಸೊಸಿ ಹೆಚ್ಚ ಮಗಳ ಕಡಿಮೆ, ಮಗಳು ಹೆಚ್ಚ ಸೊಸಿ ಕಡಿಮೆ. ಇಬ್ಬರು ಹೆಣ್ಮಕ್ಳೇ ಇದ್ದಿಲ್ಲ ನನಗೆ. ಪಾಪ ಅದು ಹೈರಾಣಾಗ ಎಷ್ಟೋ ರೊಕ್ಕ ಕೊಟ್ಟದ, ಈಗ ಎಲ್ಲಿಂದ ತರ್ತದ? ದುಡ್ದಿದ್ದೆಲ್ಲ ಮನೆಗೆ ಕೊಡು ಅಂದ್ರ ಆಕಿಂದು ಜೀವನ ಅದ, ಆಕಿನೂ ಆಸೆ ಇರ್ತಾವ. ಎರಡಕ್ಕೊಮ್ಮೆ ರೊಕ್ಕ ಕೇಳೋದು ಚಂದ ಅನ್ಸಂಗಿಲ್ಲ. ಏನಾರ ಹೇಳಮ್ಮ, ನನಗೆ ರೊಕ್ಕ ಬೇಕಾಗ ನಾ ಅದ್ರ ಸಲಕ ಮನೆ ಬಿಟ್ಟು ಬಂದಿ ನೋಡಿ. ಈಗ ರೊಕ್ಕ ತಗೊಳ್ಳಾರ್ದೆ ಮನೆಗೆ ಹೋತಂದ್ರ ಬಹಳ ಅಸಹ್ಯ ಅನಿಸ್ತದ ನನಗೆ. ರೊಕ್ಕ ಕೊಟ್ರೆ ನಾ ಮನೆಗೆ ಹೋಗ್ತೀನಿ. ಅಲ್ಲ, ನೀ ಹಿಂಗೆ ಕೊಡುವಂತ ಪಣ ಕೂತ್ರ ನಾ ಎಲ್ಲಿಂದ ತರಲಿ? ನನ್ನ ಬಲ್ಲಿ ಏನು ರೊಕ್ಕ ಇಲ್ಲ ನೋಡವ್ವ. ಹ್ಞೂ, ಈ ಅಮ್ಮಗ ಸೊಸಿನೇ ಹೆಚ್ಚಾಗ್ಬಿಟ್ಟ. ನಾ ಬಂದರು ಈಗ ಯಾಕೆ ಬಂದಿದೆ ಅಂತ ಕೇಳುವಷ್ಟು ತಡಿ ತುಂಬಿಟ್ಟ ಹಾಕಿ ಮಾಡ್ತೀನಿ ತಡಿಗೆ ಅವ್ರಿಗೆ. ಶಾಂತ ಮಾಮಿ, ಓ ಶಾಂತ ಮಾಮಿ, ಬಾರ ಸುಶೀಲಾ ಸೊಸಿ ಸರೋಜ ಒಳಗ್ ಬಾ. ಒಳಗೆ ಬರೋಷ್ಟು ಪುರ್ಸತ್ತಿಲ್ರಿ ಮಾಮಿ, ರೊಕ್ಕ ಕೇಳಿದ್ರಲ್ರಿ, ಕೊಡ್ಲಿಕ್ಕೆ ಬಂದೀನ್ರಿ ಮಾಮಿ, ತಗೋರೀಗ. Thanks ಅವ್ವ, ಭಾಳ ಉಪಕಾರ ಆಯ್ತು ನೋಡು. ಹುಡುಗನ್ ಫೀಸ್ ಕಟ್ಲಿಕ್ಕೆ ಅಲ್ಲದಕ್ಕ ಇವತ್ತ ಹುಡುಗ ಸ್ಕೂಲಿಗೆ ಹೋಗಿಲ್ಲ, ಚಂದ ಆಯ್ತು ನೋಡುವ ಕೊಟ್ಟಿದ್ದು. Thanks ಅವ್ವ ನಿನಗ. ಅಯ್ಯೋ, ಇದ್ರಾಗ ಏನದರಿ ಮಾಮಿ thanks. ಹುಡುಗ ಓದಿ ಹುಷಾರಾದ್ನಲ್ರಿ, ಅದೇ ಒಂದು ದೊಡ್ಡ ವಿಷಯ ಅದ ರೀ. ಕಳ್ಸ್ರಿ ಮಾಮಿ ನಿಮ್ಮ ಮಗನಿಗೆ ಸ್ಕೂಲಿಗೆ. ಹಂಗೇನಾದ್ರ ಮತ್ತೆ ರೊಕ್ಕ ಬೇಕಾದ್ರೆ ಹೇಳ್ರಿ ಮಾಮಿ, ಮುಜುಗರ ಮಾಡ್ಕೋಬೇಡ್ರಿ. ಆಯ್ತವ ಆಯ್ತು, ಹೋಗಿ ಬರ್ಲಿ ರೀ ಮಾಮಿ. ನಮ್ಮ ನಾಂದಿ ಬಂದಾರ್ರಿ ಮನೆಗೆ, ಅಡುಗೆ ಅದು ಮಾಡ್ಬೇಕಾಗ್ತದ್ರಿ, ಹೋಗಿ ಬರ್ತೀನಿ ರೀ. ಹೌದಾ, ಮೊನ್ನೆ ಹೋಗಳಲ್ಲ, ಮತ್ತೆ ಬಂದಾಳ? ಹ್ಞೂ ರೀ ಮಾಮಿ, ಅವ್ರು ಹಿಂಗೆ ಎಡಾಕೊಂಬರ್ತಾರೆ, ರೊಕ್ಕ ಬೇಕಾಗ್ಯಾವಂತ್ರಿ, ಬಂದಾರ್ರಿ ಮತ್ತೆ. ಅಯ್ಯಯ್ಯ ತಾಯಿ, ಸುಶೀಲಾನ್ ಮಗಳು ಭಾರಿ ಅಳ ಬಿಡವ. ಮೊನ್ನೆ ಹೋಗಿ ಇಸ್ಕೊಂಡ್ ಬಂದೆ ಕೊಟ್ಟಾಳ ಬೀಸಿದ ಐವತ್ತು ಸಾವಿರ ರೂಪಾಯಿ. ಈಗ ಮತ್ತೆ ಹದಿನೈದು ದಿನದಾಗ ಎಲ್ಲಿಂದ ರೊಕ್ಕ ಕೊಡ್ಬೇಕು ಪಾಪಕಿ? ಏನಾರ ಮಾಡ್ಲಕ್ರಿ ಮಾಮಿ, ಸುಮ್ಮನೆ ನಾ ತಾಯಿ ಮಗಳ ನಡಬರ್ಕ್ ನಾ ಯಾಕೆ ಹೋಗ್ಲಿ ರೀ ಮಾಮಿ? ನನ್ವಲ್ಲಂತೂ ದುಡ್ಡಿಲ್ಲ ಅಂತ ಹೇಳಿನ್ರಿ ಮಾಮಿ. ನಿಮಗೆ ಕೊಟ್ಟಿದ್ದು ಮಾತ್ರ ಅವ್ರಿಗೆ ಹೇಳ್ಬ್ಯಾಡ ನೋಡ್ರಿ, ಮತ್ತೆ ಸಿಟ್ಟು ಮಾಡ್ಕೋತಾರ್ರಿ ಅವರು. ಆಯ್ತು ತಗೋವ, ಹೇಳಂಗಿಲ್ಲ ತಗೋ. ಹಾಗೆ ರೀ ಮಾಮಿ, ಕೊಡ ಮುನ್ನು ಯಾರದನ್ನು ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ನೀ ಯಾರು ಇಲ್ದಾಗ ಹೇಳ್ರಿ ಮಾಮಿ, ನಾ ಬಂದು ಒಯ್ತೀನಿ ರೀ. ಆಯ್ತು ಆಯ್ತು ತಗೋವ, ನಾ ಏನೋ ಸಾವಕಾಶ ಕೊಡ್ತೀನಿ ನಿನಗೆ. ಅದೇನು ಚಿಂತೆ ಮಾಡಬೇಡ್ರಿ ಮಾಮಿ, ರೊಕ್ಕದ್ದು ಅದಾ ಕೊಡ್ರಿ. ಹೋಗಿ ಬರ್ಲಿ ರೀ ಮಾಮಿನ. ಹಾಂ, ಹೋಗಿ ಬಾರವ. ಎಲ್ಲಿ ಹೋಗಿದ್ದವ ಮಹಾರಾಣಿ ಹೊರಗ? ನಾ ರೀ ಶಾಂತಕ್ಕವ್ರ ಮನೆಗೆ ಹೋಗಿದ್ರಿ. ಎದಕ್ಕೆ ಹೋಗಿದ್ದೆ? ಅವ್ರ ಮನ್ಯಾಗ ಅಡಿಗೆ ಅದು ಮಾಡೋದು ಬಿಟ್ಟಿಲ್ಲಿ. ಅಯ್ಯ ಹಂಗಾಕ್ರಿ, ಹೋಗ್ಬಾರ್ದೇನ್ರ ಆಜು ಬಾಜು ಮನೆಗೆ? ಕೆಲ್ಸ ಇತ್ತು ಹೋಗಿದ್ದ. ನಾನು ಅದೇ ಕೇಳಿರತ್ತೀನಿ, ಅಂಥದ್ದು ಇಂಪಾರ್ಟೆಂಟ್ ಏನು ಕೆಲಸ ಇತ್ತು ಮುಂಜೆ ಮುಂಜಾನೆ ಅದು ಆಕಿನ ಮನ್ಯಾಗ ನಿನಗ? ಹಿಂಗೆ ಮಾಡಿ ಎಲ್ಲ ರಿಲೇಷನ್ ಕಡ್ಕೊಳ್ಕತ್ತೀರಿ ನೋಡಿ ನೀವು. ಯಾಕೆ ಅಷ್ಟು ಸಿಟ್ಟಿಲ್ಲ ಮಾತಾಡ್ತೀರಿ? ಸಮಾಧಾನ ಮಾತಾಡ್ರಿ. ಏನೋ ಫೀಸಿ ಅವರಿಗೆ ರೊಕ್ಕ ಬೇಕಾಗಿದ್ದು ಅಂತ ಒಂದಿಷ್ಟು ಕೊಡ್ಲಿಕ್ಕೆ ಹೋಗಿದ್ದಾರೆ ಪಾಪ. ಏನು ಫೀಸಿ ರೊಕ್ಕ ಬೇಕಾಗಿವಂತವ್ರಿಗೆ? ನಾನು ರೊಕ್ಕ ಕೇಳಿದ್ರೆ ಇಲ್ಲ ಅಂತಂದೆ ಮುಂಜಾನೆ. ಅವ್ರೇನು ಮೂವತ್ತು ನಲ್ವತ್ತು ಸಾವಿರ ಕೇಳಿಲ್ರಿ, ಕೇಳೋದೇ ಎರಡು ಸಾವಿರ ರೂಪಾಯಿ ಕೇಳಾರ. ಅದೇನು ದೊಡ್ಡ ವಿಷಯ ಅದೇನ್ರಿ? ನಾನು ಪಗಾರ್ನಾಗಿಂದು ಒಂದಿಷ್ಟು ಖರ್ಚು ಮಾಡೋದೇ ಅವ್ರಿಗೆ ಕೊಟ್ಟೀನಿ. ಪಾಪ ಹುಡುಗ ಓದ್ತದ್ರಿ, ಸ್ಕೂಲ್ ಬಿಟ್ಟು ಕೂತದ ಮನ್ಯಾಗ. ಎಷ್ಟೇ ಆಗಲಿ ನೀ ಹೆಂಗೆ ಒಯ್ದು ಕೊಟ್ನಿ ಅವ್ರಿಗೆ? ನೀವ್ಯಾರ ಅದೆಲ್ಲ ಕೇಳಿಕಿ, ನನ್ನ ಪಗಾರದ ನಾ ಒಯ್ದು ಅವ್ರಿಗೆ ಕೊಟ್ಟೀನಿ, ನಿಮ್ಗೇನಾಗ್ಲಿತ್ತದ? ಅಮ್ಮ ಹೇಳ್ತೀನಿ ತಡಿ, ಗೊತ್ತಾಗ್ತದ ನಾ ಯಾರಿದ್ದೀನಿ ಅಂತ ಹೇಳಿ ನಿನಗ. ಯಾಕ್ರೆ ಮತ್ತೆ ಜಗಳ ಶುರು ಮಾಡಿದ್ರಲ್ಲ ನೀವು?
ಸರೋಜಾ ನಿನಗೆ ಹೇಳೇನಿಲ್ಲ ಸುಮ್ಮಿರು ಅಂತ ಹೇಳಿ. ನೋಡ್ರಿ ಅತ್ತಿ ಹೆಂಗೆ ಮಾತಾಡ್ತಾರ ಅವ್ರು ನನಗೆ. ಮುಂಜಾನೆ ನಿನ್ ಸೊಸಿ ನಾ ಹೈರಾಣಾಗಿದ್ದೀನಿ, ಒಂದಿಷ್ಟು ರೊಕ್ಕ ಕೊಡಂತಾರ, ರೊಕ್ಕ ಇಲ್ಲ ಅಂತಂದ್ಲು. ಈಗ ಸೀತಾ ಮಾಮಿ ಮಗಂದು ಸ್ಕೂಲಿಗೆ ಫೀಸ್ ಕಟ್ಬೇಕಾಗ್ಯದಂತ ಹೋಗಿ ರೊಕ್ಕ ಕೊಟ್ಟು ಬಂದ, ಸಿಟ್ಟು ಬರಲ್ಲ ಏನ್ ಮತ್ ನನಗ? ಹೌದೇನ ಸರೋಜ, ಕೊಟ್ಟು ಬಂದಿದ್ ರೊಕ್ಕ? ಹ್ಞೂ ರೀ ಮಾಮಿ, ಹುಡುಗ ಸ್ಕೂಲ್ ಬಿಟ್ಟು ಮೂರು ದಿವಸ ಆಯ್ತ್ರಿ. ಫೀಸ್ ಕಟ್ಲಾರ್ದಕ್ಕ ಕರ್ಕೊಂಗಿಲ್ಲಾಗ್ಯಾರಂತ್ರಿ. ನೋಡ್ಲಿಕ್ಕೆ ಆಗ್ಲಾರ್ದಕ್ಕ ಒಯ್ದು ಕೊಟ್ಟು ಬಂದಿನ್ರಿ ಅತ್ತಿ ಅಷ್ಟೇ. ಮತ್ತು ಮುಂಜಾನೆ ಕೇಳಿದ್ರೆ ಇಲ್ಲ ಅಂತಂದು ಈಕಿಗಿ. ಹಂಗೆ ಕೇಳಕಿ ಗೊತ್ತಾಗ್ತದ ನಾ ಯಾರಿದ್ದೀನಂತಾಳ ನನಗೆ. ನಾ ಏನು ಭಾಳ ಒಯ್ದು ಕೊಟ್ಟಿನೇನ್ರಿ ಅತ್ತಿ, ನೀವು ಹಾಗೆ ಮಾತಾಡ್ತೀರಲ್ರಿ. ಮೂವತ್ತು ನಲ್ವತ್ತು ಸಾವಿರ ಕೇಳಿಲ್ರಿ ಅವ್ರು ಸೀತಾಕ್ಕ ಅವರು. ಕೇಳದೆ ಎರಡು ಸಾವಿರ ರೂಪಾಯಿ ಕೇಳಾರೆ, ಅದಷ್ಟು ಒಯ್ದು ಕೊಟ್ಟೇನ್ರಿ. ಅದು ಎಷ್ಟೇ ಇರಲ್ಲಕ್ಕ, ಹೆಂಗೆ ಒಯ್ದು ಕೊಟ್ನಿ ಬ್ಯಾಡ ಅಂತಂದ್ರು ಎಲ್ಲಿಗತ್ತೀನಲ್ರಿ ಅತ್ತಿನ. ಅವ್ರ ಮಗ ಸ್ಕೂಲ್ ಬಿಟ್ಟು ಮೂರು ದಿವಸ ಆಗ್ಯದ, ಹುಡುಗ ಹೋಗಲಾಗಿತ್ತು. ಮಾಮಿ ಭಾಳ ಹಳ್ಳಿಕತ್ತಿದ್ರು, ಅದಕ್ಕೆ ಒಯ್ದು ಕೊಟ್ಟೇನ್ರಿ ನಾ. ಆಜು ಬಾಜುದವ್ರು ಯಾರು ಹಚ್ಕೊಂಡೇ ಬಾರ್ದೆ ನಾವು. ಮನೆಗಿನವ್ರಕ್ಕಿಂತ ಆಜು ಬಾಜುದವ್ರು ಹೆಚ್ಚಾಗ್ಯಾರ ನಿನಗ? ಪಾಪದ ಪೋರಿ ಮುಂಜಾನೆ ಬಂದು ಕೂತದ, ಕೆಲಸ ಬಗ್ಸಿ ಬಿಟ್ಟು ಅದಕ್ಕೊಂದಿಷ್ಟು ರೊಕ್ಕ ಕೊಟ್ಟು ಕಳ್ಸಿದ್ರೆ ನಿನ್ ಗಂಟೆ ಹೋಗ್ತಿತ್ತು. ಅಲ್ಲಿ ರೊಕ್ಕ ಇಲ್ಲ ಅಂತ ಹೇಳಿ ನಾಟಕ ಮಾಡ್ದಿ. ಕೇಳಮ್ಮ ಹಂಗೆ ಕೇಳಕಿ. ನಡ್ಯಾಕೊಮ್ಮ ರೊಕ್ಕ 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 ಅಂತ ಬಂದ್ರ ನಾ ಎಲ್ಲಿಂದ ರೊಕ್ಕ ತರಲ್ರಿ ಅತ್ತಿ? ಮೊನ್ನೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸಿಲ್ರಿ ಬಿ ಸಿ ಹತ್ತಿದ್ದು, ಮತ್ತು ಈಗ ಅದ್ರ ಬಿ ಸಿ ರೊಕ್ಕನೂ ನಾನೇ ಕಟ್ಲಿತ್ತೀನಿ ರೀ. ಏನ ಗಂಟು ಹೋಗ್ತದೆ, ನೀನು ಗಳಿಸ್ತಿ ಕಟ್ತಿ ಹೋಗಿ. ಯಾಕ ನೀವು ಗಳಿಸ್ಕೊರಲ್ಲ, ನಾ ಏನು ಬೇಡ ಅಂತ ಯಾಕೆ ಬರ್ತೀನಿ ನಮ್ಮಲ್ಲಿ ಎರಡೇಕೊಮ್ಮ? ಹ್ಞೂ, ನನ್ನ ಮಗಳಿಗೆ ಯಾಕೆ ಮನೆಗೆ ಬರ್ತೆ ಅಂತ ಕೇಳ್ತಿ? ಇದು ಆಕಿನ ಮನೆ ಅದ, ಆಕಿ ಯಾವಾಗ್ನೂ ಬರ್ತಾಳ ಯಾವಾಗ್ನೂ ಹೋತಾಳ. ದಿನ ಇದು ನಿಮ್ಮ ಚಲೋದ್ಕಿ ಹೇಳಿತೀನಿ ರೀ, ನನ್ನ ಸಲ ಕಲ್ರಿ ಅತ್ತಿದು ತಿಳ್ಕೊರಿ ನೀವು ಸ್ವಲ್ಪ. ಏನು ತಿಳ್ಕೊತಾರ, ನಡಿ ಒಳಗ. ನೋಡು ನಿನ್ ಸೊಸಿ ಎಷ್ಟು ಬಾಯಿ ಬಂದಂಗೆ ಹಂಗೆ ಮಾತಾಡ್ಲಿಕತ್ತ. ಬರ್ತೀವಂತ ಹಿಂಗ ಅಂತಾಳಲ್ಲವಾ, ನಾ ಇನ್ ಮುಂದ ನಿಮ್ಮ ಮನೆಗೆ ಬರ್ಲಿಕ್ಕೆ ಹೋಗಂಗಿಲ್ಲ ತಗೋ. ಅಯ್ಯ ಹಂಗ್ಯಾಕಂತೆ ಕೋಡಿ, ಆಕಿಂದ ಏನ್ ಮನ್ಸಿಗೆ ಹಚ್ಕೊಂಡಿದಿ? ರೊಕ್ಕ ಬೇಕಲ್ಲ ನಿನಗ, ಕೊಡ್ತೀನಿ ತಡಿ. ನಾನೇ ಆಕಿನ ಸಲ ಕಂತೆ ತೆಗೆದಿಟ್ಟ ಸೊಸಿ ಹೈರಾಣಾಗ ದುಡಿತದ, ಜೀವನಕ್ಕೆ ಏನಾರ ಇಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪ ಕೂಡಿಟ್ಟಿದ. ಆಕಿನೇ ನನಗೆ ಹ್ಯಾಂಗೆ ಸಿಕ್ಕಂಗೆ ಮಾತಾಡಿದ್ಲು ನೋಡಿ. ತಗೋ ಇವ್ ರೊಕ್ಕ ನೀನೇ ಒಯ್ದು ಬಿಡು. ಮತ್ತೆ ಇಲ್ಲಿ ಅಂತಲ್ಲವ ಅಮ್ಮ, ಎಲ್ಲಿಂದ ಬಂದು ಇವ್ ರೊಕ್ಕ ಈಗ? ಎಲ್ಲಿಂದ ಬರ್ಲಕ್ ನೀನು ರೊಕ್ಕ ಕೊಟ್ಟಿನಿಲ್ಲ, ತೊಗೊಂಡು ಹೋಗ್ನಿ. ಹ್ಞೂ ಆಯ್ತು ಆಯ್ತು ತಗೋ, ಹೋಗ್ತೀನಿ. ಎರಡು ದಿನ ಇದ್ದು ಹೋಗ್ತೀನಿ ಆರಾಮ್ ಸರಿ. ಊಟಕ್ಕೆ ಏನಾರ ಚಲೋದ್ ಮಾಡಂತ ಹೇಳಾಕಿ. ಏನು ಮಾಡ್ತದ ಈಗ, ಮಾರಿ ಕೆಡ್ಸ್ಕೊಂಡು ಹೋಗೋದು ಏನು ಮಾಡಂಗಿಲ್ಲ ಅದು. ನಾನೇ ಹೋಗಿ ಶಾಂತಕ್ಕನ ಬಲ್ಲಿ ಒಂದೆರಡು ಮಾತಾಡ ಬರ್ತೀನಿ, ನೋಡಮ್ಮ ಎಷ್ಟು ರೊಕ್ಕ ಕೊಟ್ಟಾಳ ಗೊತ್ತಾಗ್ತದ. ಹ್ಞೂ ಆಯ್ತು, ಹೋಗ್ ಬಾ ಹೋಗ್. ಅಯ್ಯೋ ಇಲ್ಲೇ ಕೂತಿದ್ದಿ ಶಾಂತಕ್ಕನಿ? ಹ್ಞೂ ಆ ಬಿಸಿಲಿ ಕೂತೀನಿ, ಈಗ ಕೆಲಸ ಮುಗೀತು ಬಂದು ಕೂತೀನಿ ನೋಡು. ನನ್ನ ಸೊಸೆ ಬಂದಳು ಅಂತಲ್ಲ ಮುಂಜೆ ಮುಂಜಾನೆ ಅದೇ ಮನೆಗೆ, ಎದಕ್ಕೆ ಬಂದಳು ಆಕಿ? ಅದಾ ಏನಿಲ್ಲವ, ನನ್ನ ಮಗಂದು ಫೀಸ್ ಕಟ್ಟೋದಿತ್ತು. ಒಂದು ನಾಲ್ಕೈದು ದಿನ ಆಯ್ತು ನಿನ್ನ ಸೊಸೆಗೆ ರೊಕ್ಕ ಕೇಳಿದ್ದೆ, ಪಾಪದು ಎಲ್ಲೂ ಸಿಗ್ಲಾರ್ದಕ್ಕೆ ಟೈಮ್ ಕೇಳಿದ್ದು ಪೋರಿ. ಅದು ಹೆಂಗೋ ಮಾಡಿ ಒಂದು ಎರಡು ಸಾವಿರ ರೂಪಾಯಿ ತಂದು ಕೊಟ್ಟ ನೋಡವ ಇವತ್ತು. ಅಲ್ಲಿ ಮನ್ಯಾಗ ರೊಕ್ಕದ ಕಾಲ ಜಗಳ ನಡೆದದವ. ನನ್ನ ಮಗಳು ಬಂದ್ರ ರೊಕ್ಕ ಕೊಡು ಅಂತ ಅಂತಂದ್ರ ಈಕಿ ಇಲ್ಲ ಅಂತಂದ್ಲು. ಈಗ ನಿನಗೆ ತಂದು ಕೊಟ್ಟದಕ್ಕ ಸಿಟ್ಟು ಬಂದದ ನೋಡಕಿ. ಅಯ್ಯಯ್ಯ ತಾಯಿ, ನನಗೇನು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಾಳೆ ಏನಕ್ಕಿ, ಎರಡು ಸಾವಿರ ರೂಪಾಯಿ ಕೊಟ್ಟಾಳ.
ಅಮ್ಮ, ಸ್ಕೂಲ್ ಮುಗೀತಮ್ಮ. ಇವತ್ತು ಸ್ಕೂಲ್ನಾಗ ನಂಗೆ ಕರ್ಕೊಂಡಾರ ನೋಡ್ ಒಳಗ. ಚಲೋ ಆಯ್ತಪ್ಪ, ಪಾಪ ಇದು ಸರೋಜಂದೆ ಪುಣ್ಯ ಅದ. ಅವ ನೀನ್ ಹೇಳಿಕತ್ತಿದ್ದಲ್ಲ, ಅದೇ ನೀ ರೊಕ್ಕ ಕೊಟ್ಟಿದ್ಕ ಜಗಳ ಆಡ್ಲಿಕತ್ತಾರ ಅವ್ರಿಬ್ರು ಮನ್ಯಾಗ ಅಂದ. ಅಮ್ಮ, ನಾನು ನಿನಗೆ ಹೇಳೋದು ಮರ್ತೇ ಬಿಟ್ಟ. ಸೇಟು ಅಂಗಡಿ ಒಳಗ ಸರೋಜ ಅಕ್ಕ ತಂದು ಬಳಿಗಿಟ್ಟು ನನಗ ರೊಕ್ಕ ತಂದು ಕೊಟ್ಟಾಳಮ್ಮ. ಮುಂಜಾನ ಅಲ್ಲಿ ನನಗ ಸಿಕ್ಕಿದ್ಲು ಸ್ಕೂಲಿಗೆ ಹೋಗೋ ಮುಂದಾಗ. ಏ ಅಪ್ಪ, ಪಾಪ ಪೋರಿ ಬಳಿ ಒಯ್ದು ಇಟ್ಟು ತಂದು ಕೊಟ್ಟದ್ ರೊಕ್ಕ. ಅದೇ ಅಲ್ಲಿ ಕತ್ತುಳಕಿ ನಾನು ಬರ್ಲಿಲ್ರಿ ಮಾಮಿ, ಮೊನ್ನೆ ಗೌರಿ ಹಬ್ಬಕ್ಕೆ ಎಲ್ಲ ಖರ್ಚು ಮಾಡ್ಕೊಂಡಿನಿ, ನೋಡ್ತೀನ್ರಿ ಆದ್ರೂ ಅಂದಿತ್ತು ಪೋರಿ. ಸುಮ್ಮನೆ ಅದಕ್ಕೆ ಹೋಗಿ ಹೇಳೋದಲ್ಲವ ತಾಯಿನ. ಹ್ಞೂ ಅಮ್ಮ, ಸೇಟು ಅಂಗಡ್ಯಾಗ ಮತ್ತ ನಾ ಹೋಗಿ ನೋಡ್ದಮ್ಮ, ಅಕ್ಕನ ಕೈಯಾಗಿದ್ದು ಬಳಿನೇ ಆ ಸೇಟುನ್ ದುಕಾನ್ದಾಗಿದ್ದು ನೋಡಿ ಬೇಜಾರಾಯ್ತು. ಆದಷ್ಟು ಜಲ್ದಿ ಹೊಳ್ಳಿ ಆಕಿಗಿನ ರೊಕ್ಕ ಕೊಡಮ್ಮಮ್ಮ, ಬಳಿ ಬಿಡ್ಸ್ಕೊಂಬರ್ಲಿ ಅಕ್ಕ. ಹ್ಞೂನಪ್ಪ, ಆಯ್ತು, ಆದಷ್ಟು ಜಲ್ದಿ ಕೊಟ್ಬಿಡಮ್ ಪಾಪದ ರೊಕ್ಕ. ನೋಡಿದಿಲ್ಲವ ಸುಶೀಲಾ, ನಿನ್ ಸೊಸಿ ಅಂತ ಚಂದದ ಅಂತ ಈಗ ತಿಳಿತಿಲ್ಲ. ಅದ್ರ ಬಲ್ ರೊಕ್ಕ ಇದ್ದಿದ್ದಿಲ್ಲ ಅಂತ ಅದು ಅವಾಗ ಹೇಳಿತ್ತು. ಸುಳ್ಳು ಸುಳ್ಳು ಹೇಳಂಗಿಲ್ಲ ಆಕಿ. ಇನ್ನೊಂದು ಹುಡುಗ ಸ್ಕೂಲ ಸುಟ್ಟಿ ಮಾಡ್ತದಂತೇಳಿ ಪಾಪ ಹೆಂಗೋ ಮಾಡ್ತಾನ ಕೊಟ್ಟ. ನೀ ಅಂದ್ರ ಆಕಿ ಹೆಂಗ ಬೇಕು ಹಂಗ ಬೈದಲ್ಲ. ಏ ಅವ್ವ ತಾಯಿ, ಸುಮ್ಮನೆ ಬೈದಲ್ಲ ಪೋರಿಗೆ ಗೊತ್ತಿರ್ಲಾರ್ದೇನೆ. ಅಂತದ್ರಾಗ ನನ್ನ ಮಗಳಿಗೆ ಸೊಸಿ ಹೆಸ್ರ ಮೇಲೆ ಕೂಡಿಟ್ಟಿದ ರೊಕ್ಕನೂ ಕೊಟ್ಬಿಟ್ಟಲ್ಲ ಶಾಂತನ. ಎಷ್ಟು ಹುಚ್ಚಿದೆ ನೀನವ ಇದು. ನೀ ಅಂತ ಹೆಣ್ಮಗಳಿದ್ದಿ, ಹೆಂಗದ ಯಾರ ಸ್ವಭಾವ ಗೊತ್ತಾಗಂಗಿಲ್ಲ. ಮೊನ್ನೆನೆ ಬಂದ್ ರೊಕ್ಕ ಒಯ್ದಾಳ, ಎಲ್ಲ ಬಟ್ಟೆ ಇಸ್ಕೊಟ್ಟಿದಿ, ಎಲ್ಲ ಇಸ್ಕೊಟ್ಟಿದಿ, ಈಗ ಮತ್ತೆ ಬರ್ತಾಳಂದ್ರ. ಹೆಣ್ಮಕ್ಳು ಇರ್ಬೇಕವ, ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು, ವಿಪರೀತ ಮಾಡಬಾರ್ದು. ಸುಮ್ಮನೆ ಬೈದೆ ಸರೋಜಾಗನಿ, ಪಾಪ ಅದು ನಿನಗ ತಾಯಿ ಅಂತ ತಿಳ್ಕೊಂಡದ ಪೋರಿ ಕೂರ್ಸ್ ಮಾಡ್ತದ ಪಾಪ. ಹೊರಗ್ನು ದುಡ್ದು ಮನ್ಯಾಗ್ನು ದುಡ್ದು ಯಾಕೆ ಹೆಂಗ್ ಬೇಕು ಹಂಗ್ ಬೈದಲ್ಲವ. ತಪ್ಪಾಯ್ತು ಅವ್ವ ತಾಯಿ, ನನ್ನ ಕೈಯಲ್ಲಿ ಸುಮ್ಮನೆ ಬೈದ್ನ ಪೋರಿಗೆ. ಹೋಗ್ತೀನವ ಮನೆಗೆ, ಏನು ಮಾಡ್ಲಿಕತ್ತದ ಪೋರಿ ಒಂದೇ ಕೆಲಸ, ನಾ ಇಷ್ಟು ಏನಾರ ಮಾಡ್ತೀನಿ. ಹ್ಞೂ ಹ್ಞೂ ಬಾವ, ಆ ಪೋರಿ ಬಳಿ ಆದಷ್ಟಲ್ಲಿ ಹೊಳ್ಳಿ ಕೊಡಿಸ್ತೀನ. ಸರೋಜಾ, ಏ ಸರೋಜಾ. ಏನ್ರಿ ಅತ್ತಿ, ಹೇಳ್ರಿ. ಏನು ಮಾಡೈತಿದವ? ಅಡುಗೆ ಆಯ್ತೇನು ಅತ್ತಿ? ಇನ್ನೊಂದು ಐದು ನಿಮಿಷ ರೀ, ಎಲ್ಲ ತಂದಿರ್ತೀನಿ ರೀ ಅತ್ತಿ. ಅಲ್ಲ ಸರೋಜಾ, ನೀ ನಿನ್ನ ಕೈಯಾಗಿನ ಬಳೆ ಒಯ್ದು ಸೇಟು ಅಂಗಡಿಯಾಗಿಟ್ಟು ಆ ಮಂಜಾನ್ ಸ್ಕೂಲ್ ಫೀಸಿಗೆ ರೊಕ್ಕ ಕೊಟ್ಟಿದ್ದಿ ಅಂತ ನನಗೆ ಹೇಳಬೇಕಿಲ್ಲ. ನಾ ಸುಮ್ಮನೆ ನಿನಗೆ ಬಾಯಿಗೆ ಬಂದಂಗೆ ಬೈದು ಬಿಟ್ಟಲ್ಲ. ಅಯ್ಯೋ ಇಲ್ಲಿ ಬಿಡ್ರಿ ಅತ್ತಿ, ನೀವೇನು ಮಂದಿ ಇದ್ದೀರೇನೋ, ನಾ ಏನು ಮನ್ಸಿಗೆ ಹಚ್ಕೊಂಗಿಲ್ಲ ಬಿಡ್ರಿ. ಏನೋ ಗೊತ್ತಿರ್ಲಾರ್ದೆ ಬೈದಿರಿ, ಈಗ ಗೊತ್ತಾಯ್ತಲ್ರಿ ಅತ್ತಿ ನಿಮಗೆ. ತಪ್ಪಾಯ್ತವ ನನ್ನ ಕಡೆಯಿಂದ, ಬೈಬಾರ್ದಾಗಿತ್ತು ನಾನು ನಿನಗೆ. ಬಿಡ್ರಿ ಅತ್ತಿ, ಇಷ್ಟು ಸಣ್ಣ ವಿಚಾರಕ್ಕೆ ನೀವು ದೊಡ್ಡವರಾಗಿ ಇಂಥವೆಲ್ಲ ಮಾತಾಡಬಾರ್ದ್ರಿ ಅತ್ತಿ. ನಾ ಏನು ಮನ್ಸಿನಾಗ ಇಟ್ಕೊಂಡಿಲ್ರಿ, ನೀವು ಹೆಂಗಿದ್ದೀರಂತ ನನಗೆ ಗೊತ್ತದ ರೀ ಅತ್ತಿ. ಬರ್ರಿ ಊಟ ಮಾಡಕಂದ್ರಿ. ಕರಿ ಅದೆಲ್ಲದ ನಿನ್ನ ಆದ್ನಿ, ಅದಕ್ಕೆ ಇಷ್ಟು ಊಟಕ್ಕೆ ಹಾಕು, ಹೋಗ್ಲಿ ಅದು ಊರಿಗೆ ಅದೆಷ್ಟು ರೊಕ್ಕ ತಗೊಂಡು. ಯಾಕೆ ಅಂತೀರಿ ಅತ್ತಿ, ಮನೆಗೆ ಬಂದವರಿಗೆ ಇರಲಿ ತಗೋರಿ. ಏನು ಸುಮ್ಮಿರದ, ನೀನು ಮಗಳೇ ಅಕ್ಕಿನ ಮಗಳೇ ಅಂತ ಇಬ್ಬರ ಹೆಸ್ರ ಮೇಲೂ ರೊಕ್ಕ ಕೂಡಿಟ್ಟಿದ್ದ. ತನ್ನ ಹೆಸ್ರ ಮೇಲೆ ಕೂಡಿಟ್ಟು ಮೊದಲೇ ಒಯ್ದು ಬಿಟ್ಟಾಳ. ಈಗ ನಿನ್ನ ಹೆಸ್ರ ಮೇಲೆ ಇದ್ದೀರು ಹಂಗ ಹಿಂಗ ಮಾಡಿ ತೊಗೊಂಡು ಹೋದ್ಲು. ಇರ್ಲಿ ಬಿಡ್ರಿ ಅತ್ತಿ, ಯಾಕಷ್ಟು ವಿಚಾರ ಮಾಡ್ತೀರಿ, ಮತ್ತೆ ಕೂಡಿಟ್ರಾಯ್ತು ತಗೋರಿ.
ಆಯ್ತು ತಗೋ, ಕರಿಯಕ್ಕಿ ಊಟಕ್ಕೆ ಊಟ ಮಾಡಿ ಹೋಗ್ಲಿಕ್ಕೆ ಊರಿಗೆ. ತೆಗಿ ಈ ಬ್ಯಾಗ ಗೀಗ ಎಲ್ಲ ಆ ಕಡೆ ಈ ಕಡೆ ಇಡು, ಅಡುಗೆ ತಂದಿಡು ಇಲ್ಲೇ. ಊರಿ ಅತ್ತಿ, ಆಯ್ತು ರೀ. ಅಲ್ಲ, ಈ ಬ್ಯಾಗ್ ಊರ್ಲಿಂದ ಬರೋ ಮುಂದೆ ಎಷ್ಟು ಸಣ್ಣದಿತ್ತು, ಹಾಗೆ ಅವ್ರಿಗೂ ಇತ್ತು. ಈಗ ಎಂಥ ಪರಿ ದೊಡ್ಡದಾಗದಲ್ಲ, ಏನು ತುಂಬ್ಕೊಂಡಾಳ ಇದ್ರಾಗ ಮತ್ತಿಕಿ? ತಡಿ, ತೆಗೆದು ನೋಡೇ ಬಿಡ್ತೀನಿ ಏನು ತುಂಬ್ಕೊಂಡಾಳಿಕಿ ಅಂತೇಳಿ. ಯವ್ವ ಯವ್ವ ಯವ್ವ, ಎಷ್ಟರ ಸಾಮಾನು ತುಂಬ್ಕೊಂಡಾಳ ತಾಯಿ, ಯಾವಾಗ ಹಾಕೊಂಡ್ಲಿವೆಲ್ಲ? ಏ ಯವ್ವ, ಈಕಿ ಯಾಕೆ ಬ್ಯಾಗ್ ತೆಗೆದೋಳಿಗೆ ಮತ್ತೆ? ಅದ್ಯಾಕೆ ತೆಗೆದಿರಿ ವೈನಿ ಬ್ಯಾಗ? ಅಲ್ಲ, ಎಷ್ಟು ತುಂಬ್ಕೊಂಡಿದ್ದವು ಬ್ಯಾಗ್ನಾಗ? ಆ ಮೇಕಪ್ ಕಿಟ್ಟ, ಚಾದರ, ಬೆಡ್ಶೀಟ್, ಚಾ ಕೂಡ ಕಪ್ನು ಹಾಕೊಂಡಿದ್ದಲ್ಲ, ಅವೆಲ್ಲ ಏನು ಮಾಡ್ತೀವಿ ಇದು? ಮೇಕಪ್ ಕಿಟ್ ರೀ, ನನ್ನ ಮಗಳದು ಡ್ಯಾನ್ಸ್ ಇದ್ದಲ್ರಿ ಸ್ಕೂಲ್ನಾಗ, ಮೇಕಪ್ ಮಾಡ್ಲಿಕ್ಕೆ ಬೇಕಾಗಿತ್ರಿ. ಅದು ಮಾಡ್ಕೊಂಡು ನಿಮ್ಮ ಮತ್ತೆ ತಂದು ಕೊಡ್ತೀನಿ ರೀ. ಹ್ಞೂ ಹ್ಞೂ ಬಾರಿ ನೀ ತಂದು ಕೊಡಕ್ಕೆ. ಹಿಂದಕ್ಕೆ ಒಯ್ದೀವಿ, ಎಷ್ಟು ಸಾಮಾನುಗಳು ತಂದು ಕೊಟ್ಟಿದ್ದಲ್ಲ. ಅಪ್ಪ ಅದು ಒಯ್ಬೇಡವ, ನಾ ಮನ್ ಖಾಯಿಸ್ಲಿಂತ ತೊಗೊಂಡು ಬಂದಿನ ಮಾಲ್ನಾಗ ಹೋಗಿ, ಅವೆಲ್ಲ ಏನು ಒಯ್ಬೇಡವು. ಆಯ್ತು ರೀ, ಆಯ್ತು ರೀ ವೈನಿ, ಒಯ್ಯಂಗಿಲ್ಲ ತಗೋರಿ. ಒಳಗೆ ಒಯ್ದಿಟ್ಕೋತೀನಿ ನೋಡಿ ನನ್ನ, ಅದೇ ಮೇಕಪ್ದೊಂದು ಇಟ್ಕೋ, ಮತ್ತು ಆಮೇಲೆ ಹೊಳ್ಳಿ ತಂದು ಕೊಡು ನನಗೆ. ಏನು ಬ್ಯಾಡ್ರಿ, ಅದೊಂದು ತೊಗೊಂಡು ಬಿಡ್ರಲ್ರಿ, ನಾ ಆಮೇಲೆ ಮತ್ತೆ ಖರೀದಿ ಮಾಡ್ತೀನಿ ರೀ. ಹಂಗಂದ್ರೆ ತಾ ತೊಗೊಂಡು ಹೋಯ್ತೀನಿ ಅದನ್ನು. ಯವ್ವ, ಬ್ಯಾಗ್ ಪೂರಾ ಖಾಲಿ ಮಾಡಿ ಒಯ್ದೇ ಬಿಟ್ಲಲ್ಲಿಕ್ಕೆ ಒಯ್ ಅಂದ್ರ. ನಡಿಯರ್ಲಿ, ಊಟ ಮಾಡಿ ಹೋಗ್ತೀನಿ. ರೊಕ್ಕ ಅಂತ ಸಿಕ್ಕ ಅಮ್ಮನ ಕಡೆಯಿಂದ ಹೋಗ್ಬಿಡ್ತೀನಿ ಊರಿಗೆ. ಹೋಗಿ ಬರ್ತೀನಮ್ಮ ಊರಿಗೆ. ಹೋಗ್ ಬಾ, ಹೋಗ್ ಬಾ, ಮತ್ತೆ ಹೋಗಿ ಬರ್ತಿ. ಬರ್ತೀನಮ್ಮ ಮತ್ತೆ ಜಲ್ದಿನೇ. ಆಯ್ತಾಯ್ತು, ಹೋಗ್ ಬಾ. ಹೋದಳು ನೋಡವ ತಾಯಿ, ಒಂದೆರಡು ತಾಸು ಬರೋದು ಹೆಂಗ್ರೆ ಅಲ್ಲಿ ರಣರಂಗ ಮಾಡ್ತಾ. ಸುಮ್ ಬಂದಾಗ ಒಂದಿಷ್ಟು ರೊಕ್ಕ ಕೊಟ್ಟು ಕಳಿಸ್ಬೇಕು, ಮನೇಲೆ ಶಾಂತಿ ಇರ್ತದ. ಹೌದು ರೀ ಅತ್ತಿ ಅಕ್ಕ? ಹಾಂ ಹೋದಳವ ತಾಯಿ, ನೀವು ಒಳಗಿದ್ದೆಲ್ಲ ಕರ್ಲಿಲ್ಲ ನಾನೇ. ಹೋಗಿ ಬರ್ತೀನಿ ಅಂದಳು, ಹೋಗಿ ಬಾ ಅಂತಂದ. ತೆಗೆದಿಟ್ಟಿಲ್ಲ ಬೆಡ್ಶೀಟ ಅದು ಇದು ಎಲ್ಲ ಹಾಕೊಂಡಳಲ್ಲ ಒಳಗ. ಸರಿ ಅತ್ತಿ, ಏನು ಅನ್ಕೋಬೇಡ್ರಿ ಅತ್ತಿ, ಹೊಸ ಕಪ್ಪದು ಅದಕ್ಕೆ ತೆಗೆದಿಟ್ಕೊಂಡಿನ್ರಿ. ಇನ್ನೊಂದ್ಸಲ ಬಂದಾಗ ಕೊಟ್ಟು ಕಳಿಸ್ತೀನಿ ತಗೋರಿ. ಏನು ಅನ್ಕೊಲಿಕ್ಕೆ ಏನದ, ಆಕಿನ ಬುದ್ಧಿ ನನಗೆ ಗೊತ್ತಿಲ್ಲ ಏನು, ನೀ ಏನು ವಿಚಾರ ಮಾಡಬೇಡ. ನಡೀರಿ, ಒಬ್ಬ ಊಟ ಮಾಡಿಬಿಡು. ಹೋರಿ ಅತ್ತಿ, ನೀವು ಹೋಗಿ ಮಲ್ಕೋರಿ ಅತ್ತಿ, ನಾ ಅಷ್ಟು ಊಟ ಮಾಡಿಬಿಡ್ತೀನಿ ರೀ. ಮಲ್ಕೊಂಗಿಲ್ಲವ ಈಗ, ಶಾಂತಕ್ಕನ ಮನೆ ಮುಂದೆ ಹೋಗಿ ಕೂತ್ ಬರ್ತೇನೆ ಬಿಸಿಲಿಗೆ ಒಂದು ಸ್ವಲ್ಪ. ಏನಾದ್ರ ಹೇಳ್ರಿ ಅತ್ತಿ, ನಾನು ಇಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ ರೀ ಅಲ್ಲೇ. ಆಯ್ತಾಯ್ತು, ಬಾ ಅಲ್ಲೇ ನೀನು.